ಇನ್ನು ಯಾವಾಗ ಈ ಟ್ವೀಟ್ ಬಂತಲ್ಲ, ಈ ಮದ್ಯ ಮದ್ಯದ ವಾಸನೆ ಮತ್ತು ಈ ಬಾಡೂಟದ ವಾಸನೆ ಅಂತ, ಇದಕ್ಕೆ ಸಂಬಂಧಪಟ್ಟಂಗೆ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೀವೇನು ಪಾದಯಾತ್ರೆ ಹೊರಟಿದ್ರಲ್ಲ ನೀವು ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಆವಾಗ ನಾನೇನು ತೂರಾಡಿದ್ನಾ ಅನ್ನುವಂಥ ಪ್ರಶ್ನೆ ಕೇಳಿದ್ದಾರೆ. ಬೆಂಗಳೂರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಹೇಳಿರುವಂಥ ಮಾತಿದು. ನೀವು ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪಾದಯಾತ್ರೆ ಹೋದಂಥ ಸಂದರ್ಭದಲ್ಲಿ ಏನಾಯಿತು ಅಂತ ಗೊತ್ತಿರುವಂಥ ಸಂಗತಿ, ಆ ರೀತಿ ನಾವೇನಾದರೂ ತೂರಾಡಿದ್ವಾ ಅಂತ ಕೇಳಿದ್ದಾರೆ. ಬಿಡದಿಯ ತೋಟದ ಮನೆಗೆ ನಮಗೆ ಶಕ್ತಿ ಕೇಂದ್ರ, ನಾನು ಹೆಡ್ ಆಫೀಸ್ ಮಾಡ್ಕೊಂಡ್ರೆ ನಿಮಗೇನು ಕಷ್ಟ ಅನ್ನುವಂಥ ಪ್ರಶ್ನೆನೂ ಕೂಡ ಕುಮಾರಸ್ವಾಮಿ ಹಾಕಿದ್ದಾರೆ. ಅವ್ರು ಮಾಡಲಿ, ಟ್ವೀಟ್ ಮಾಡಲಿ, ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಟ್ವೀಟ್ ಮಾಡಲಿ. ಇದು ಕುಮಾರಸ್ವಾಮಿಯವರು ಹೇಳಿರುವಂಥ ಮಾತು. ಸ್ವಾರಸ್ಯಕರವಾಗಿದೆ ಇವತ್ತೇನೋ ಇವತ್ತು ಒಬ್ರು ಮಾತು ಒಬ್ರು ಮಾತಿಗೆ ಇನ್ನೊಬ್ರು ಮಾತು, ಜೊತೆಗೇನಾದ್ರೂ ಈ ಮೇಕೆದಾಟು ಸಂದರ್ಭದಲ್ಲಿ ಪಾದಯಾತ್ರೆ ಹೋದಂಥ ಸಂದರ್ಭದಲ್ಲಿ ಡಿ ಕೆ she
Veeresh pre school business ಮಾಡಿ ಹತ್ತು ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತೂರಾಡಿದ್ದು, ಅದನ್ನ ಇವ್ರು ಎತ್ಕೊಂಡು ನಾವೇನು ಈ ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಓಡಾಡಿದ್ವಲ್ಲ ಆ ಸಂದರ್ಭದಲ್ಲಿ ತೂರಾಡಿದ್ವಾ ಅನ್ನುವಂಥ ಪ್ರಶ್ನೆನ ಎಚ್ ಡಿ ಕುಮಾರಸ್ವಾಮಿ ಎತ್ತಿರುವಂಥದ್ದು. ನಾನೇನು ಕೂಡ ತೂರಾಡಿದ್ದಲ್ಲ ಅನ್ನುವಂಥ ಮಾತನ್ನ ಈ ಡಿ ಕೆ ಶಿವಕುಮಾರ್ ಹೇಳಿರೋದು. ಬನ್ನಿ ಹಾಗಾದ್ರೆ ಇಬ್ಬರು ನಾಯಕರು ಏನೇನು ಮಾತಾಡ್ಕೊಂಡಿದ್ದಾರೆ ನೋಡೋಣ.
ನನ್ನ ತೋಟದಲ್ಲಿ ನಾನು ಹೆಡ್ ಆಫೀಸ್ ಮಾಡ್ಕೊಂಡ್ರೆ ಇವ್ರಿಗೇನು ಕಷ್ಟ? ಆಮೇಲೆ ಅದು ಎಂಥದ್ದು ಟ್ವೀಟ್ ಮಾಡೋರಲ್ಲ, ನಾನು ರಸ್ತೆಯಲ್ಲಿ ತೂರಾಡಲಿಲ್ಲ. ಮೇಕೆದಾಟು ಹೆಸರಿನಲ್ಲಿ ನೀವೇ ತೋರಿಸ್ತಾ ಇದ್ರಲ್ಲ, ಪಾದಯಾತ್ರೆ ಮಾಡಬೇಕಾದ್ರೆ ರಾತ್ರಿ ತೂರಾಡಿದ್ದು ನಾನು ತೂರಾಡಿದ್ನ? ತೂರಾಡಿದ್ದು ಯಾರಪ್ಪ? ನೀವೇ ತೋರಿಸ್ತಾ ಇರ್ತಿರಲ್ಲ. ಮಧ್ಯಾಹ್ನದಷ್ಟೊತ್ತಿನಲ್ಲಿ ಯಾವನಾದ್ರೂ ಆ ಕಾರ್ಯಕ್ರಮ ಮಾಡ್ತಾರ ತೂರಾಡೋಕ್ಕೆ?
ಅವ್ರು ಏನಾರು ನನ್ನ ಬಗ್ಗೆ ಹೇಳ್ಕೊಳ್ಳಿ, ಜನ ಯಾರು ದಟ್ರಲ್ಲ. ನಾನು ತೂರಾಡ್ತೀನೋ, ನಾನು ನಡೀತೀನೋ, ಇನ್ನೇನು ಮಾಡಿ ಯಾತ್ರೆ ಅಂತೂ ಮಾಡಿದೆ ತಾನೇ. ಆ ನಮ್ಮ ನಕ್ ನಮ್ಮ ನೀರು ನಮ್ಮ ಹಕ್ಕು, ಈ ದೇಶಕ್ಕೆ ಎಪ್ಪತ್ತೈದನೇ ಸ್ವಾತಂತ್ರ್ಯ ಗರ್ಗರ್ ತಿರಂಗ ಅಂತ ಅಂದ್ರು. ನಾವು ಯಾತ್ರೆ ಮಾಡಿದ ತಾನೇ, ನಾವು ಭಾರತ್ ಜೋಡೋ ಮಾತದಂದ್ರೆ ಮಾಡ್ಲಿ ಅವರು ನೋಡೋಣ. ಈಗ ನಾನು ಅವ್ರ ಸ ನಾನು ಅವ್ರಿಗೆ ಸವಾಲ್ ಗಿವಾಲ್ ಹಾಕೋ ಈಗ ಇಲ್ಲ ಪಾಪ, ನಾನು ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಆಮೇಲೆ ಆರೋಗ್ಯ ಪಾಪ, I don't want to disturb disturb in his health position. ಸದ್ಯ ಅವರು ಏನೋ ಧೈರ್ಯವಾಗಿ ಎಲೆಕ್ಷನ್ ಮಾಡ್ತೀವಿ ಅಂತ ಬರ್ತಾ ಇದ್ದಾರಲ್ಲ, I wish him all the best, I wish him good luck.
ಇನ್ನು ಈ ಟ್ಯಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಡಿ ಕೆ ಶಿವಕುಮಾರ್ ಹಲವಾರು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ನೋಡಿ, ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಮನವಿ ಮಾಡಿದ್ವಿ, ನಿರ್ಮಲಾ ಸೀತಾರಾಮನ್ ಅದನ್ನು ಒಪ್ಕೊಂಡಿದ್ದಾರೆ. ಇನ್ನು ಈ ಶೋಭಾ ಕರಂದ್ಲಾಜೆ ಏನು ಮಾಡಿದರು, ಈ ಮಠಕ್ಕೋಗಿ ಭೇಟಿ ಕೊಟ್ಟರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಪಾಪ ನಾವು ಹೇಳಿದಂಥ ಸಂದರ್ಭದಲ್ಲಿ ಸತ್ಯ ಒಪ್ಕೊಂಡ್ರು, ಬರಗಾಲದ ಹಣ ಕೊಟ್ಟಿಲ್ಲ ಅಂತ ಅವರೇ ಹೇಳಿದ್ದಾರೆ ಖುದ್ದಾಗಿ. ಆದರೆ ಈ ಶೋಭಾ ಕರಂದ್ಲಾಜೆ ಏನು ಮಾಡಿದರು? ಒಂದು ಮಾತಾಡಿದ್ರ ಆ ಸಂದರ್ಭದಲ್ಲಿ? ಏನಾದರೂ ಧ್ವನಿ ಎತ್ತಿದ್ರ ಬರಗಾಲದ ದುಡ್ಡಿನ ಬಗ್ಗೆ? ಈಗ ಮಠಕ್ಕೆ ಭೇಟಿ ಕೊಡ್ತಾರೆ.
ಅವರು ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂಗೂ ಮಾತಾಡಿಲ್ಲ, ಮಹದಾಯಿ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಶೋಭಾ ಒಂದು ಮಾತನ್ನು ಆಡಿಲ್ಲ.
ಈಗ ನಿರ್ಮಲಾ ಸೀತಾರಾಮನ್ ಪಾಪ ಹೆಣ್ಮಗಳು ಒಪ್ಕೊಂಡ್ರು, ಹೌದು ನಾವು ಬರಗಾಲಕ್ಕೆ ದುಡ್ಡು ಕೊಡಲ್ಲ ಅಂತ. ಇವ್ರೇನು ಮಾತಾಡಿದ್ರು ಬರಗಾಲಕ್ಕೆ? ಈಗ ಶೋಭಕ್ಕ ಏನು ಮಾತಾಡಿದ್ರು? ಯಾರು ಒಬ್ಬರು ಬರಗಾಲದಲ್ಲಿ ದುಡ್ಡು ಕೊಡ್ಸೋಕ್ಕೆ, ಇಲ್ಲ ಮೇಕೆದಾಟಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ಮಹದಾಯಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ರಾಜ್ಯಕ್ಕೆ ಇದು ರಕ್ಷಣೆ ಕೊಡೋಕ್ಕೆ, ಇದನ್ನ ಟ್ಯಾಕ್ಸ್ ಕೊಡಲಿಕ್ಕೆ ಏನಾದ್ರು ಒಂದಿನ ಇವ್ರು ಯಾರು ಮಾತಾಡಲಿಲ್ಲ. ಎಲ್ಲಿ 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 ಮಾತಾಡಿದ್ರು? ಈಗ ಪಾಪ ಭಾಳ ಸಂತೋಷ. ಅವ್ರೇನು ಮಠಕ್ಕೆ ಹೋಗೋದು, ಪಾಪ ಸ್ವಾಮಿಗಳನ್ನ ಭೇಟಿ ಮಾಡೋದು, ಇವತ್ತು ಬೆಳಗ್ಗೆ ನಾವು ಭೇಟಿ ಮಾಡೋದು ಅಂತ. ಈಗ ನಿರ್ಮಲಾ ಸೀತಾರಾಮನ್ ಪಾಪ ಹೆಣ್ಮಗಳು ಒಪ್ಕೊಂಡ್ರು, ಹೌದು ನಾವು ಬರಗಾಲಕ್ಕೆ ದುಡ್ಡು ಕೊಡಲ್ಲ ಅಂತ. ಇವ್ರೇನು ಮಾತಾಡಿದ್ರು ಬರಗಾಲಕ್ಕೆ? ಈಗ ಶೋಭಕ್ಕ ಏನು ಮಾತಾಡಿದ್ರು? ಯಾರು ಒಬ್ಬರು ಬರಗಾಲದಲ್ಲಿ ದುಡ್ಡು ಕೊಡ್ಸೋಕ್ಕೆ, ಇಲ್ಲ ಮೇಕೆದಾಟಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ಮಹದಾಯಿಗೆ ಪರ್ಮಿಷನ್ ಕೊಡ್ಸೋಕ್ಕೆ.
ಇನ್ನು ಕೇಂದ್ರದಿಂದ ಹಣ ಬಂದಿದೆ, ಕೇಂದ್ರದಿಂದ ಹಣ ಬಂದಿದೆ, ಆದರೆ ರಾಜ್ಯದವ್ರು ನಾವು ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ.
ಯಾವ ಪರಿಹಾರ?
ಕೇಂದ್ರ ಪರಿಹಾರ ಕೊಟ್ಟು
ಯಾವ ಪರಿಹಾರ? ಯಾವ ಥರ ಪರಿಹಾರ ಕೊಡಬೇಕು ನೋಡೋಣ. ಕೋರ್ಟಲ್ಲಿ ಏನಾಗುತ್ತೆ ಹಾಕೊಂಡವ್ರಲ್ವಾ ಈಗ ನೋಡಿ.
ಸರ್, ಎರಡು ವಾರ ಟೈಮ್ ತಗೊಂಡಿದ್ದಾರೆ.
ಹೌದು, ತಗೊಂಡಿದ್ದಾರೆ, ಎಕ್ಸ್ಪ್ಲನೇಷನ್ ಕೊಡಬೇಕಲ್ಲ ಅವರನ್ನು. ಇಲ್ಲಿ ಪ್ರಶ್ನೆ N D R F S D R ಎಫ್ನ ಒಂದು ಗೈಡ್ಲೈನ್ಸ್ ಏನಿದೆ ನಾನು ಕೇಳ್ತಕ್ಕಂಥದ್ದು ನಿಮಗೆ. N D R F S D R F ಇರ್ತಕ್ಕಂಥದ್ದು ಆ ಗೈಡ್ಲೈನ್ಗಳಲ್ಲಿ ಫೈನಾನ್ಸ್ ಕಮಿಷನ್ ಏನಿದೆ, ಪ್ರತಿ ವರ್ಷಕ್ಕೆ ಐದು ವರ್ಷದ ಒಂದು ಬಾರಿ ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ ಏನಿದೆ, ಯಾವ್ಯಾವ ರಾಜ್ಯಕ್ಕೆ ಎಸ್ ಡಿ ಆರ್ ಎಫ್ ಅಡಿನಲ್ಲಿ ಎನ್ ಡಿ ಆರ್ ಎಫ್ ಅಡಿನಲ್ಲಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗಿರ್ತದೆ. ಇದು ವಿಶೇಷವಾದಂಥ ಪ್ರಕರಣ ಅಂತ ಕೊಡಬೇಕು ಅಂತ ಹೇಳಿ ಹದಿನೆಂಟು ಸಾವಿರ ಕೋಟಿ ಕೊಡ್ಲಿಕ್ಕೆ ಸಾಧ್ಯವಾ? ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಯಾವುದಾದ್ರೂ ರಾಜ್ಯದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇತ್ತಲ್ಲ ಐವತ್ತು ವರ್ಷ, ಎಲ್ಲಾದರೂ ಕೊಟ್ಟಿದ್ದಾರಾ ಹದಿನೆಂಟು ಸಾವಿರ ಕೋಟಿನ? ಕೇಳೋದಕ್ಕೂ ಒಂದು ಇತಿಮಿತಿ ಇರಬೇಕಲ್ವ. ನೀವು ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ನೀವಿಟ್ಕೊಂಡು ಇಲ್ಲಿ ಹಣದ ಕೊರತೆ, ಇವತ್ತು ಏನೋ ಕಾರ್ಯಕ್ರಮಗಳು ಅಂತ ಕೊಡ್ತಾ ಇದ್ದಿಲ್ಲ ಗ್ಯಾರಂಟಿ, ಏನೋ ಮತ್ತೆ ಏನೋ ಈಗ ಇಪ್ಪತ್ತೈದು ಗ್ಯಾರಂಟಿ ಅಂತಲ್ಲ, ಈ ಗ್ಯಾರಂಟಿಗೆ ತಡ್ಕೊಳಕ್ಕಾಯ್ತಿಲ್ಲ ಸರ್ಕಾರ ನಡೆಸಲಿಕ್ಕೆ. ಈಗ ಅದೇನೋ ಕೊಟ್ಕೊಂಡಿದ್ದೀರಲ್ಲ. ಈಗ ನೀವು ಸರಿಯಾದ ರೀತಿಯ ಆರ್ಥಿಕ ಹೊಣೆಗಾರಿಕೆಯನ್ನು ಮಾಡದೆ ಇವತ್ತು ಕೇಂದ್ರ ಸರ್ಕಾರದ ಮುಂದೆ ಪ್ರತಿನಿತ್ಯ ಹೇಳ್ತಾ ಇದ್ದೀರಿ. ಈಗ ನಾನು ಸರ್ಕಾರದಲ್ಲಿ ಹದಿನಾಲ್ಕು ತಿಂಗಳು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದಾಗ ಕೇಂದ್ರ ಸರ್ಕಾರ ಕೊಡಿ ಅಂತ ಕೇಳಿದ್ವ ನಾವು? ರಾಜ್ಯದಿಂದ ನಮ್ಮ ರಾಜ್ಯ ತೆರಿಗೆ ಹಣದಿಂದ ಕಟ್ಟಿಲ್ವಾ ನಾವು? ರೈತರ ಸಾಲ ಮನ್ನಾ ಮಾಡಲಿಲ್ವಾ? ಇವರು ಮಾಡಲಿಕ್ಕಾಗದೆ ಈ ಕೇಂದ್ರ ಸರ್ಕಾರದ ಕಡೆ ಪ್ರತಿಯೊಂದು ದಿನ ಬೊಟ್ಟು ಮಾಡಿ ತೋರಿಸ್ತಾ ಇರೋದು ನೋಡ್ತಾ ಇದ್ದೇವೆ.
ಕೋರ್ಟಿಗೆ ಹಾಕೊಂಡಿದೆ ರಾಜ್ಯ ಸರ್ಕಾರ, ಅದು ಏನಾಗುತ್ತೆ ನೋಡೋಣ ಅನ್ನುವಂಥ ಮಾತನ್ನು ಎಚ್ ಡಿ ಕುಮಾರಸ್ವಾಮಿ ಹೇಳ್ತಾರೆ. ಇನ್ನು ಅಶೋಕ್ ಹೇಳ್ತಾರೆ, ಎರಡು ಕಂತಿಗಳಲ್ಲಿ ಹಣ ಬಂದಿದೆ, ಆರುನೂರ ಎಂಬತ್ತು ಕೋಟಿ ರೂಪಾಯಿ ಹಣ ಬಂದಿದೆ. ಆ ಆರುನೂರ ಎಂಬತ್ತು ಕೋಟಿ ರೂಪಾಯಿ ಹಣ ಬಂದಿದೆ, ಅದರಲ್ಲೇ ಇವರು ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂತಾರೆ ಅಶೋಕ್.
ಎಸ್ ಡಿ ಆರ್ ಎಫ್ ಹಣದಲ್ಲಿ ಈಗಾಗಲೇ ಆರ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಎರಡು ಕಂತುಗಳಲ್ಲಿ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರ ಎರಡೆರಡು ಸಾವಿರ ಕೊಡ್ತಾ ಇದೆಯಲ್ಲ, ಅದು ಕೇಂದ್ರ ಸರ್ಕಾರ ಕೊಟ್ಟಿರೋ ಹಣ. ರಾಜ್ಯ ಸರ್ಕಾರದ ಒಂದು ನಯಾ ಪೈಸೆ ಹಣನೂ ಅದರಲ್ಲಿಲ್ಲ. ಕೇಂದ್ರ ಸರ್ಕಾರ ಎರಡು ಕಂತಲ್ಲಿ ಎಸ್ ಡಿ ಆರ್ ಎಫ್ ಹಣವನ್ನ ಕೊಟ್ಟಿದೆ. ಅದನ್ನ ಮುಚ್ಚಿಟ್ಟು ನಾವೇ ಕೊಟ್ಟಿದ್ದೀರಿ ಎರಡ್ ಸಾವಿರ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕೇ ಏನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಕೇರಳ ಸರ್ಕಾರನೂ ಹೋಗಿತ್ತು ಸುಪ್ರೀಂ ಕೋರ್ಟ್ಗೆ, ಛೀಮಾರಿಯಾಗಿ ಕಳಿಸಿದ್ದಾರೆ. ನಮ್ಮ ರಾಜ್ಯದ ಜನರನ್ನ ಅವಮಾನ ಮಾಡಬೇಕು ಅಂತ ಹೇಳಿ ಕೇಂದ್ರಕ್ಕೆ ಈ ಸುಪ್ರೀಂ ಕೋರ್ಟ್ಗೆ ಹೋಗಿರುವಂಥದ್ದು. ನೆನ್ನೆ ಏನೋ ಕೇಸ್ ಮುಂದೆ ಹೋಗಿರೋದಕ್ಕೆ ಕಾಂಗ್ರೆಸ್ ಅವರು ಏನು ವಿಜಯ ಪತಾಕೆ ಅಂತ ಏನು ಕೇಸ್ ನಾರ್ಮಲ್ ಆಗಿ ಮುಂದೆ ಹೋಗ್ತೈತೆ, ಎನ್ಕ್ವೈರಿಗೆ ನಾರ್ಮಲ್ ಆಗಿ ಮುಂದೆ ಹೋಗ್ತೈತೆ. ಇಲ್ಲ, ಎಸ್ ಡಿ ಆರ್ ಎಫ್ ಹಣದಲ್ಲಿ ಈಗಾಗಲೇ ಆರ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಎರಡು ಕಂತುಗಳಲ್ಲಿ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರ ಎರಡೆರಡು ಸಾವಿರ ಕೊಡ್ತಾ ಇದೆಯಲ್ಲ.
ಇನ್ನು ಮೇಕೆದಾಟು ಬಗ್ಗೆನೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಮಾತಾಡಿದ್ದಾರೆ. ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂಥದ್ದು ಇಲ್ಲಾಗಿದೆ. ನಮ್ಮ ನೀರು ಒಂದು ಲೆಕ್ಕದಲ್ಲಿ ತಮಿಳುನಾಡಿನ ಹಕ್ಕು ಅನ್ನಂಗಾಗಿದೆ. ಇದು ಸಂಗತಿ. ನೀವು ದೊಡ್ಡ ಮೇಕೆದಾಟಿನ ಬಗ್ಗೆ ಮಾತಾಡ್ತಿರಲ್ಲ, ಪೇಪರು ಪೆನ್ನು ಎಲ್ಲ ಕೇಳ್ತಿದ್ರಲ್ಲ, ಜನ ಕೊಟ್ಟಿದಾರಲ್ವಾ, ಏನು ಮಾಡಿದ್ರಿ? ಡಿ ಪಿ ಆರ್ ಸಲ್ಲಿಸಿದ್ರಾ? ನಮ್ಮ ನೀರು ತಮಿಳುನಾಡಿನ ಹಕ್ಕು ಆದಂಗಿದೆ. ಇಂಥ ಸ್ಥಿತಿ ಬಂದಿದೆ. ಎಲ್ಲಿ ತನಕ ಬಂದು ನಿಂತಿದೆ ಅದು? ಇನ್ನು ಹೆಚ್ಡಿಕೆ ಮಾತಿಗೆ ಡಿ ಸಿ ಎಂ ಕೆಂಡಾಮಂಡಲಾಗಿದ್ದಾರೆ. ಹೆಚ್ಡಿಕೆಯನ್ನ ನಾನು ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತ ಕೂಡ ಶಿವಕುಮಾರ್ ಹೇಳಿದ್ದಾರೆ. ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಚ್ ಡಿ ಕುಮಾರಸ್ವಾಮಿ ಎತ್ತಿರುವಂತಹ ಪ್ರಶ್ನೆಗಳು, ಇದಕ್ಕೆ ಡಿ ಕೆ ಕೊಟ್ಟಂತ ಉತ್ತರ ಏನಿತ್ತು ಬನ್ನಿ ನೋಡೋಣ.
ಮಹದಾಯಿ ಬಗ್ಗೆ ಕೇಳ್ತಾರೆ. Mahadayi B J P J D ಎಸ್ನ ಮೈತ್ರಿ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ನಾನು ಮುಖ್ಯಮಂತ್ರಿಯಾಗ ನಾವಿಬ್ಬರು ಸೇರಿ ಮಹದಾಯಿಗೆ ಚಾಲನೆ ಕೊಟ್ಟವರು, ಅಪ್ಪರ್ ಭದ್ರಾಗೆ ಚಾಲನೆ ಕೊಟ್ಟವರು. ಇವ್ರದ್ದೇನು ಕಾಂಟ್ರಿಬ್ಯೂಷನ್ ಇದೆ ನೀರಾವರಿ ಬಗ್ಗೆ? ಅದರಿಂದ ಈ ಲಘುವಾಗಿ ಮಾತನಾಡೋದು ನಿಲ್ಲಿಸಲಿ. ಅದೆಲ್ಲ ಮೇಕೆದಾಟಿಂದ ಈಗ ಹೇಳ್ತಾರಲ್ಲ ಕುಮಾರಸ್ವಾಮಿ ಅವರಿಗೆ ಮೇಕೆದಾಟು ಬಗ್ಗೆ ಈಗ ಹೇಳ್ತಾರೆ. ಅವತ್ತು ನಾವು ಪಾದಯಾತ್ರೆ ಮಾಡಿದಾಗ ನಮಗೆ ಬೆಂಬಲ ಕೊಡಲಿಲ್ಲ ಅಂತ ಹೇಳ್ತಾ ಇದ್ದಾರಲ್ವಾ, ನಾವು ಬಿ ಜೆ ಪಿ ಪಕ್ಷದಲ್ಲಿ ಕೊಡಲಿಲ್ಲ ಅಂತ ಹೇಳಿ. ಈಗ ಆಯ್ತಪ್ಪ, ಪೇಪರು ಪೆನ್ನು ಜನ ಕೊಟ್ರಲ್ಲ ನಿಮಗೆ. ಈಗ ಮೇಕೆದಾಟಿಗೆ ಅವ್ರು ಏನು ಕ್ರಮ ತೆಗೆದುಕೊಂಡಿದ್ದಾರೆ? ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂದ್ರಲ್ವೇ, ಅದನ್ನು ಬದಲಾವಣೆ ಮಾಡ್ಕೊಳ್ಳೋದು ಒಳ್ಳೇದು. ನಮ್ಮ ನೀರು ತಮಿಳುನಾಡಿನ ಹಕ್ಕು ಅತ್ತಾನೆ ಮಾಡ್ತಾರೆ ಈಗ ಪೇಪರ್ ಪೆನ್ನು ಕೊಟ್ಟು ಜನ. ಮೇಕೆದಾಟು ವಿಷಯದಲ್ಲಿ ಏನು ಕುಮಾರಸ್ವಾಮಿ ಅವ್ರ ಕೊಡುಗೆ ಅಂತ ಏನು ಹೇಳ್ತೀರಿ? ಎರಡು ಸಾವಿರದ ಹದಿನೆಂಟು ಗಡ್ಕರಿ ಅವ್ರನ್ನ ಎಂಟತ್ತು ಬಾರಿ ಭೇಟಿ ಮಾಡಿ ಅವರೇ ಅವರ ಒಂದು ಕೇಂದ್ರ ಸರ್ಕಾರಕ್ಕೆ ಡಿ ಪಿ ಆರ್ನ ಸಲ್ಲಿಸಿರ್ತಕ್ಕಂಥದ್ದು. ನಾನು ಹದಿನಾಲ್ಕು ತಿಂಗಳೇನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ಆಗ ನಾವು ಡಿ ಪಿ ಆರ್ ಸಲ್ಲಿಸಿದ್ದೇವೆ. ಅದನ್ನು ಒಪ್ಪಿಗೆ ಪಡೀತಕ್ಕಂಥದ್ದು ಈ ಸರ್ಕಾರದ ಕರ್ತವ್ಯ. ಈಗ ಬಿ ಜೆ ಪಿಯವರಿಗೆ ನೀವು ಕೇಂದ್ರದಲ್ಲಿ ಕೊಡಿಸಿ ಅಂತ ಈಗ ಅರ್ಜಿ ಆಗ ನಮ್ಮ ಮುಂದೆ ಏನು ಹಾಕೊಂಡಿದ್ದಾರೆ B J P J D S ಮುಂದೆ ಆಗಿದ್ರೆ ನೀವು ಅಧಿಕಾರ ಯಾಕೆ ಕೇಳಿದ್ರಿ? ಅಧಿಕಾರ ಕೊಟ್ಟಿರೋದು ಯಾಕೆ ಜನ ನಿಮಗೆ?
ನಾವು ಮಾಡ್ಕೊಡೋದಾದರೆ ನಿಮ್ಗೆ ಯಾಕೆ ಬೇಕು? ಅದಕ್ಕೆ ನಿಮ್ಗೆ ಯಾಕೆ ಪೇಪರ್ ಪೆನ್ ಬೇಕಿತ್ತು?
ಕುಮಾರಸ್ವಾಮಿ ಅವ್ರ ಟೀಕೆ ಪ್ರಣಾಳಿಕೆ ಬಿಡಿ, ಈಗ ನಮ್ದ ಪ್ರತಿಯೊಂದೂ ಈಗ ಮೇಕೆದಾಟು ವಿಚಾರ ಟೀಕೆ ಮಾಡಿದ್ರು. ನಾ Mekedatu Padayatra ಮಾಡಿದಾಗ ಟೀಕೆ ಮಾಡಿದ್ರು. ಈಗ ಮೇಕೆದಾಟು ಬಗ್ಗೆ ಶಬ್ದ ಮಾಡ್ತೀವಿ ಅಂತ ಹೇಳ್ತಾರೆ. ಮಠದ ಸ್ವಾಮಿಗಳನ್ನ ಬಿಟ್ಟರೆ ಅವರು ಎರಡು ಮಠ ಮಾಡಲಿಲ್ವೇ? ಈಗ ಮಠದವ್ರಿಗೆ ಬೆಳಗ್ಗೆ ಎಲ್ಲರನ್ನ ಕರ್ಕೊಂಡೋಗಿ ಭೇಟಿ ಮಾಡ್ತಾರೆ. ಕುಮಾರಸ್ವಾಮಿ ಅವ್ರನ್ನ ಸೀರಿಯಸ್ ಆಗಿ ನಾವು ತಗೊಳ್ಳಲ್ಲ, ಯಾಕೆಂದರೆ ಅವ್ರ ಮಾತಿಗೆ ಯಾವತ್ತೂ ಸ್ಟ್ಯಾಂಡ್ ಆಗಲ್ಲ. ಇದು ನಾವೆಲ್ಲ ನೋಡಿದ್ದೀವಿ. ನಾವು ಈಗ ಯಡಿಯೂರಪ್ಪನವ್ರ ಬಗ್ಗೆ ಅವ್ರು ಮಾತಾಡೋದು, ಯಡಿಯೂರಪ್ಪನವ್ರು ಇವ್ರು ಮಾತಾಡೋದು ಎಲ್ಲ ಟ್ರೋಲ್ ಆಗ್ತಾ ಇದೆ. ನಾವೇನು ಹೇಳಿರಲಿಲ್ಲ, ಯಡಿಯೂರಪ್ಪನ ಬಗ್ಗೆ ಹೇಳಿಲ್ಲ, ಇವರು ಹೇಳಿದ್ದು ಹೇಳಿಲ್ಲ. ಸೊ ಗೌಡ್ರು ಯಡಿಯೂರಪ್ಪನವ್ರ ಬಗ್ಗೆ ಏನು ಮಾತಾಡಿದ್ರು ಕೂಡ ಅದು ಟ್ರೋಲ್ ಆಗ್ತಾ ಇದೆ. ಇವೆಲ್ಲ ನೀವೇ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ, ನಂಬಿಕೆನ. ನನ್ನ ಹತ್ರ ಡಾಕ್ಯುಮೆಂಟ್ ಇಲ್ಲ, ನೀವೇ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ. ಅದಕ್ಕೆ ಯಾರು ರಾಜಕೀಯದವರು ನಾವು ಜನನೂ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ ಅವ್ರ ಮಾತು.
ನಾವು ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ಸೀರಿಯಸ್ ತಗೊಳ್ಳಲ್ಲ. ಈ ಡಿ ಕೆ ಶಿವಕುಮಾರ್ ಅವ್ರದ್ದೊಂದು ಗುಣ ಇದೆ, ಯಾವ ರೀತಿ ಅಂತಂದರೆ ಭಾಳ ಭಾಳ ವಿಶಿಷ್ಟವಾಗಿರುವಂಥ ಇದು. ಅವ್ರು ಹೇಳೋದನ್ನೆಲ್ಲ ಹೇಳ್ತಾರೆ, ಆಮೇಲೆ ನಾನು ಸೀರಿಯಸ್ ತಗೊಳ್ಳಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ಜೆ ಡಿ ಎಸ್ನವರು ಮೂರು ಕ್ಷೇತ್ರಗಳಲ್ಲೂ ಗೆಲ್ಲಲ್ಲ. ಮಿತ್ರ ಪಕ್ಷವಾಗಿ ಜೆ ಡಿ ಎಸ್ ಈ ಮೂರು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಂಡಿದೆಯಲ್ಲ, ಗೆಲ್ಲಲ್ಲ ಅಂತ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೀವು ಮೂರು ಕ್ಷೇತ್ರಗಳಲ್ಲಿ ಗೆಲ್ಲಲ್ಲ ಅಂತ ಹೇಳಿದ್ರಿ, ನಾಲ್ಕಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತೀವಿ, ನೋಡ್ತಾ ಇರಿ ಅಂತ ಸವಾಲು ಹಾಕಿದ್ದಾರೆ H D Kumaraswamy.
You take it from me. ದೇವೇಗೌಡರು ನಾಲ್ಕು ಸೀಟ್ ಹೇಳ್ತಾ ಇದಾರಲ್ಲ ಕೊಟ್ಟವ್ರೆ ಅಂತ, ನಾಲ್ಕು ಸೀಟು ಗೆಲ್ಲಲ್ಲ. ಬಿ ಜೆ ಪಿ ಸೀಟು ನಮ್ಮದೇ ಸೀಟ್ ಅಂತ ಹೇಳ್ತಾವ್ರೆ.
ಗ್ರಾಮಾಂತರ
ಹಾಂ, if you are so confident you should have contested in ದಳ ಸಿಂಬಲ್. ಮಂಜುನಾಥ್ ಹೇಳಿದ್ದಾರೆ ಪಾಪ ಅವರು, ಇಬ್ಬರು ಸೇರಿ ತೀರ್ಮಾನ ಮಾಡಿದ್ರು, ನನಗೇನು ಗೊತ್ತಿಲ್ಲ ಅಂತ. ಅದು ಇರ್ಬೋದು.
ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ ಸರ್. ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ನಾಲ್ಕಲ್ಲ, ಇಪ್ಪತ್ ನಾವು ನಾಲ್ಕು ಕ್ಷೇತ್ರದಲ್ಲಿ ಜೆ ಡಿ ಎಸ್ ನಿಂತೇ ಇಲ್ವಲ್ಲ.
ಮೂರು ಪ್ಲಸ್ ಬೆಂಗಳೂರು ಗ್ರಾಮಾಂತರ ಸೇರಿಸಿ, ಮಂಜುನಾಥ್ ಅವ್ರನ್ನ ಸೇರಿಸಿ ಹೇಳಿದ್ದಾರೆ.
ಹಾ, ಮಂಜುನಾಥ್ ಅವ್ರನ್ನೂ ಸೇರಿಸಿ ನಮ್ಮ ಮೂರು ಅಭ್ಯರ್ಥಿಗಳನ್ನು ಸೇರಿಸಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ತೀವಿ ಅಂತ ಅವ್ರು ಹೇಳಿರೋದು. ನಾಲ್ಕು ಕ್ಷೇತ್ರಕ್ಕೆ ಸೀಮಿತ ಆಗಲ್ಲ ಅಂತ ಅವ್ರು ಹೇಳಿರೋದು. ಬಹುಶಃ ಅವ್ರು ತಪ್ಪಾಗೆಲ್ಲ ಮಾತನಾಡಬೇಕಾದ್ರೆ ಬಾಯಿ ತಪ್ಪು ಹೇಳಿದ್ದಾರೆ. ಜೆ ಡಿ ಎಸ್ನ ಮೂರು, ಇಪ್ಪತ್ತೈದು ಬಿ ಜೆ ಪಿ ಅಭ್ಯರ್ಥಿಗಳು ಗೆಲ್ತಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಹೋಗಿ ಬಾಯಿ ತಪ್ಪಿ ನಾಲ್ಕು ಗೆಲ್ಲಲ್ಲ ಅಂತ ಹೇಳ್ಕೊಂಡವ್ರೆ. ಅವ್ರ ಅವ್ರ ಪರಿಸ್ಥಿತಿ ಇರೋದು ಹೇಳ್ಕೊಂಡ್ರೆ.